ಕಾಂಗ್ರೆಸ್ ಮುಖಂಡರಾದ ಶ್ರೀಯುತ ವಿ ಕೆ ಎಸ್ ಕೆಂಪರಾಜು ಅವರ ಹುಟ್ಟುಹಬ್ಬ ಸ್ನೇಹಿತರ ಸಮ್ಮುಖದಲ್ಲಿ ಅವರ ಗೃಹದಲ್ಲಿ ಭರ್ಜರಿಯಾಗಿ ಸಾಗಿದೆ. ಬಂದಂತ ಸ್ನೇಹಿತರು ಹೂವಿನ ಮಾಲೆ ಹಾಕುವುದರ ಮೂಲಕ ಅವರನ್ನು ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ಪಟಾಕಿ ಸಿಡಿಮದ್ದುಗಳನ್ನು ಸಿಡಿಸಿ ಅವರಿಗೆ ಹೂವಿನ ಮಾಲೆ ಹಾಕಿ ಸಿಹಿ ತಿನ್ನಿಸುವುದರ ಮೂಲಕ ಅವರ ಹುಟ್ಟುಹಬ್ಬವನ್ನು ಸ್ನೇಹಿತರ ಸಮ್ಮುಖದಲ್ಲಿ ಆಚರಿಸಲಾಯಿತು.
ಇಂದು ಇವತ್ತು ಐವತ್ತನೇ ಹುಟ್ಟುಹಬ್ಬ. ನನ್ನ ಅಭಿಮಾನಿಗಳು ಮತ್ತೆ ನನ್ನ ಸಂಬಂಧಿಕರು, ನಾನು ವಿದೇಶ ಪ್ರವಾಸದಲ್ಲಿದ್ದೆ, ನನಗೆ ಗೊತ್ತಿಲ್ಲ, ಆದ್ರೆ ಈ ತರ ವಿಜೃಂಭಣೆಯಿಂದ ಮಾಡಿದರೆ ಅವರು ನನ್ನ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಎಂಟು ಹದಿನೈದಕ್ಕೆ ಮಕ್ಕಳಿಗೆ ನಮ್ಗೆ ಸರ್ಕಾರಿ ಶಾಲೆಗಳಿಗೆ ನಾನು ಪ್ರತಿ ವರ್ಷ ಏನು ಅವ್ರಿಗೆ ನೋಟ್ ಬುಕ್ ಆಗಿರ್ಬೋದು, ಮತ್ತೆ ಮತ್ತೆ ಇದು ಬಟ್ಟೆಗಳು ಆಗಿರ್ಬೋದು, ಅದನ್ನ ಕೊಡೋ ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ. ನಾನು ಹುಟ್ಟುಹಬ್ಬದಕ್ಕೆ ನಾನು ವಿದೇಶ ಪ್ರವಾಸದಿಂದ ಮಧ್ಯಾಹ್ನ ಎರಡು ಗಂಟೆಗೆ ಬಂದೆ. ಆದ್ರಿಂದ ನಮ್ಮ ಎಲ್ಲ ಅಭಿಮಾನಿಗಳು, ನನ್ನ ಸಂಬಂಧಿಕರು, ನನ್ನ ಸ್ನೇಹಿತರು ಎಲ್ಲ ಇವತ್ತು ನನ್ನ ಮನೆ ಮುಂದೆ ಅರೇಂಜ್ಮೆಂಟ್ ಮಾಡಿದ್ರು. ನನಗೆ ಬಹಳ ಖುಷಿ ಆಯ್ತು. ಏನಪ್ಪ ನಾನು ಬಂದು ಇಲ್ದ್ರೂ ನಮ್ಮ ಹುಡುಗರೆಲ್ಲ ಮಾಡಿದ್ದಾರೆ ಅಂದ್ಬಿಟ್ಟು ನಾನು ಬಂದು ನೋಡಿದೆ. ನನಗೆ ಒಂಥರ ದಿಕ್ಕು ಭ್ರಮೆ ಆಯ್ತು. ನಾನು ತುಂಬಾ ಚೆನ್ನಾಗಿ ಮಾಡಿದ್ರು ಅವರೆಲ್ಲ. ನಾನು ಹೃತ್ಪೂರ್ವಕ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಸರ್, ನಾನಾಲೇ ಇಪ್ಪತ್ತ ವರ್ಷ ಆಯ್ತು. ನಾನು ಮೂರು ಬಾರಿ ಸದಸ್ಯನಾಗಿ, ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ಅಷ್ಟುಂಡೆ ಪಂಚಾಯತಿಗೂ ನಾನು ಸೇವೆ ಸಲ್ಲಿಸಿದ್ದೆ, ನಮ್ಮ ವಾಜಲಿ ಪಂಚಾಯತಿಗೂ ಸೇವೆ ಸಲ್ಲಿಸಿದ್ದೀನಿ. ನಾನು ನಿರಂತರವಾಗಿ ನಾನು ಸೇವೆ ಸಲ್ಲಿಸ್ತೀನಿ. ಏನು ನನ್ನ ರಾಜಕೀಯನ ನಮ್ಮ ರಾಜಕೀಯ ಗುರುಗಳು ಬಿ ಎಂ ಎ ಕೃಷ್ಣಣ್ಣ ಅವರು, ಅವರು ನಮ್ಮ ಗುರುಗಳು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಏನು ಹಿಂದೆ ಶ್ರೀನಿವಾಸ ಮೂರ್ತಿ ಅವರು, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಸಾಕಷ್ಟು ಎರಡು ಬಾರಿ ಅವರ ಹತ್ರ ಜೊತೆಗಿದ್ದೆ ನಾನು. ಕೆಲಸ ಅವರು ಸ್ವಲ್ಪ ಹಿನ್ನಡೆ ಇತ್ತು. ಈಗ ಎನ್ ಶ್ರೀನಿವಾಸ್ ಅವರು ಸರ್ಕಾರ ಐತೆ, ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ. ತಮಗೆ ಗೊತ್ತಿದೆ ಈಗ Nelamangala ಯಾವ ರೀತಿ ಅಭಿವೃದ್ಧಿ ಆಗಿದೆ ಅಂತ. ಹಂಗಾಗಿ ನಾವು ಅಭಿವೃದ್ಧಿ ಕಡೆ ನೋಡ್ಬೇಕೇ ಹೊರತು ನಮ್ಮ ತಾಲೂಕು ಅಭಿವೃದ್ಧಿ ಬೇಕಲ್ವಾ, ನಮ್ಮ ಗ್ರಾಮ ಒಂದೇ ಅಲ್ಲ, ಇಡೀ ತಾಲೂಕು ಅಭಿವೃದ್ಧಿ ಆಗಬೇಕು. ಹಂಗಾಗಿ ಅಭಿವೃದ್ಧಿ ಕಡೆ ನಾವು ಯಾವತ್ತೂ ಪರ ಇರ್ತೀವಿ.
ಇಲ್ಲ, ಫ್ಯಾನ್ ಫಾಲೋವರ್ಸ್ ನಿಮಗೆ ಗೊತ್ತಿದೆ ಈಗ ಹೆಂಗೆ ಕೆಲಸ ನಡೀತಾ ಇದೆ ನೆಲಮಂಗಲ ತಾಲೂಕಲ್ಲಿ.
ನಿಮಗೆ?
ಈಗ ಎಲ್ಲಾ ರೀತಿ ಈಗ ನಿಮಗೆ ಗೊತ್ತು, ಮುನ್ನೂರು ಕೋಟಿ ವಿದ್ಯುತ್ ನಮ್ಮ ನೆಲಮಂಗಲಕ್ಕೆ ತಂದ್ರು, ಕೆಲಸ ನಡೀತಾ ಇದೆ. ಈಗ ಎನ್ ಎಚ್ ಬಿನ್ಮಂಗ್ಲೆಯಿಂದ ನೆಲಮಂಗಲವರೆಗೆ ಒಂಬತ್ತು ಕೋಟಿ ಕೆಲಸ ಮಾಡಿದ್ದಾರೆ. ಈಗೆಲ್ಲ ಕೆಲಸ ಪೂರ್ಣಗಳಿದೆ. ಮತ್ತೆ ಅಲ್ಲಿಂದ ಬಸನಹಳ್ಳಿ ರಸ್ತೆ, ಅದು ನಾಲ್ಕು ಪಥ ರಸ್ತೆ ಮಾಡಿದ್ದಾರೆ ಶಾಸಕರು. ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ. ನಾನು ಈ ಸಂದರ್ಭದಲ್ಲಿ ಶಾಸಕರು ದೇವರು ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡ್ಲಿ, ನಮ್ಮ ನೆಲಮಂಗಲ ತಾಲೂಕಿಗೆ ಅವರು ಇನ್ನೂ ಅಭಿವೃದ್ಧಿ ಕೆಲಸಕ್ಕೆ ತರಲಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಹಂಗೆ ಮುಂದಿನ ದಿನಗಳಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಸಿಎಂ ಆದ್ರೆ ನಮಗೆ ನೆಲಮಂಗಲಕ್ಕೆ ಇನ್ನ ಹೆಚ್ಚಿನ ರೀತಿ ಅನುದಾನ ಸಿಗ್ತದೆ. ಈಗೂ ಅವರು ಸಾವಿರದ ಮುನ್ನೂರು ಕೋಟಿ ಅನುದಾನ ತಂದರೆ ಅವರಿಗೆ ನಾನು ಕೃತಜ್ಞತೆ ಹೇಳಕ್ ಇಷ್ಟ. ನೀರು ಈಗಾಗಲೇ ಕೋಲಾರ ಚಿಂತಾಮಣಿಯಲ್ಲಿ ಈಗ ಎರಡು ಹಂತದಲ್ಲಿ ಅವರು ಶುದ್ಧೀಕರಣ ಮಾಡಿದ್ದಾರೆ. ಅದು ಕುಡಿಯೋಕೆ ಯೋಗ್ಯವಲ್ಲ, ಭೂಮಿಗೆ ಅದು ಕೆರೆಗಳಿಗೆ ಬಿಟ್ರೆ ಅಂತರ್ಜಲ ಹೆಚ್ಚಾಗ್ಲಿ ಅಂತ ವೃಷಭಾವತಿ ನೀರನ್ನ ನೆಲಮಂಗಲಕ್ಕೆ ಇವತ್ತು ಸೀನನ್ನು ತರಬೇಕು ಅಂತ ಪಣ ತಡಿದ್ರು. ಅದೇ ರೀತಿ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಈಗ ಇರೋದ ಪರಾದ ಇದ್ದೇ ಇರ್ತದೆ. ಪರ ಇರೋ ಇಲ್ಲ ಅಂದ್ರೆ ಮಾಡಕ್ಕೆಲ್ಲ ಕೆಲಸ ಇದ್ರೆ ಅದು ಇರೋದಿಗಳು ಇದ್ದಷ್ಟು ಕೆಲಸ ಮಾಡೋ ಚಂದ. ಹಿಂದೆ ಶಾಸಕ ಇವಾಗ ಗೊತ್ತು ನಿಮ್ಗೆಲ್ಲ, ಬಿನ್ಮೂಲ ಕೆರೆ ಆಗಿರ್ಬೋದು, ನೆಲಮಂಗಲ ಕೆರೆ ಆಗಿರ್ಬೋದು, ಯಾ ನೀರೈತೆ? ವೃಷಭಾವತಿ ನೀರಿಗಿನ ಕಡೆ ನೀರು ಅಲ್ವಾ? ಇವತ್ತು ಅಂತರ್ಜಲ ಕುಸ್ತೋಗಿದೆ. ಅದರಿಂದ ಇವತ್ತು ಸಾವಿರದ ಇನ್ನೂರು ಅಡಿ ನೆಲಮಂಗಲ ಅಂತರ್ಜಲಕ್ಕೆ ಹೋಗಿದೆ ಬೋರ್ವೆಲ್ಗಳು. ತಮ್ಗೆಲ್ಲ ಗೊತ್ತಿರೋಂಥ ವಿಚಾರನೆ. ಹಂಗಾಗಿ ಕೆರೆಯೊಳಗೆ ಏನ್ ಅದು ಬಿಡ್ತಾರೆ ಒಂದ್ ಪರ್ಸೆಂಟ್ ಎರಡು ಪರ್ಸೆಂಟ್ ಅಷ್ಟೇನೆ, ಏನ್ ನೂರ್ ಪರ್ಸೆಂಟ್ ಬಿಡಲ್ಲ. ಮಿಕ್ಕಿದೆಲ್ಲ ಏನು ಕೃತಕ ಮಳೆ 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 ನೀರಿನಿಂದ ಅದು ಇದಾಗ್ತದೆ, ಶುದ್ಧೀಕರಣ ಆಗ್ತದೆ. ಹಂಗಾಗಿ ಈಗಾಗಲೇ ಎರಡು ಬಾ ಎರಡು ಶುದ್ಧೀಕರಣ ಮಾಡಿದ್ದಾರೆ. ಇನ್ನ ಮೂರನೇದು ಶುದ್ಧೀಕರಣ ಮಾಡ್ಕೊಂಡ್ಬಂದ್ರೆ ಇನ್ನ ತುಂಬಾ ಚೆನ್ನಾಗಿರ್ತದೆ. ಮಾಡ್ಲಿ ನೋಡೋಣ. ಈಗ ಯಲಹಂಕ ಕ್ಷೇತ್ರಕ್ಕೆ ಬಂದಿದೆ ಅಂದ್ಮೇಲೆ ಈಗ ಹೇಳ್ತಾರೆ ಕೆಲವರು, ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಹೇಳ್ತಾವ್ರೆ ಹಂಗೈತೆ ಹಿಂಗೈತೆ ಅಂತ. ಬೇಡ ಬಿಡಿ, ಅಲ್ಲೇ ಈಗ ಯಲಹಂಕ ಕ್ಷೇತ್ರದಲ್ಲಿ ಬಂದ್ ಮಾಡ್ಬಿಟ್ರಾಯ್ತಲ್ಲ, ನೆಲಮಂಗಲಕ್ಕೆ ಅಂದ್ರೆ ಬರದೇ ಬೇಡವಲ್ಲ, ಸುಮ್ನೆ ಇಲ್ಲಿ ಮೈ ಪರ್ಚ್ಕೊಂತಾರೆ ಅಷ್ಟೇ ಅಲ್ವಾ? ಈಗ ಯಲಹಂಕ ವಿಶ್ವನಾಥ್ ಅವರು ತಮಗೆ ಗೊತ್ತು, ನಾಲ್ಕು ಬಾರಿ ಶಾಸಕರಾಗಿದ್ದಾರೆ. ಅವರೇನೆ ವೃಷಭಾವತಿ ನೀರನ್ನ ಅವ್ರ ಊರಿಗೆ ಬಿಡ್ಸ್ಕೊಂಡಿದ್ದಾರೆ. ಹಂಗಾಗಿ ನೋಡೋಣ, ವೃಷಭಾವತಿ ನೀರು ನಾವು ನೋಡಿಲ್ಲ, ನೋಡೋಣ ಮುಂದಿನ ಸಲ ಅದು ವೃಷಭಾವತಿ ಬಂದ್ರೆ ಬೇಡವಾ ಇಲ್ಲ ಅಲ್ಲಿ ಬೇಡ ಅಂದ್ರೆ ನಾವು ಬಂದ್ ಮಾಡ್ಬೋದು ಅಲ್ವಾ? ಈಗ ನೆಲಮಂಗಲಕ್ಕೆ ಬರೋಕಿನ ಮುಂಚೆನೆ ವಿಶ್ವ ವಿಶ್ವನಾಥ ಕ್ಷೇತ್ರದಲ್ಲಿ ಐತೆ, ಯಲಹಂಕ ಕ್ಷೇತ್ರದಲ್ಲಿ. ನೋಡೋಣ, ನಾವು ಕಾದ್ ನೋಡೋಣ. ನಾವು ಒಳ್ಳೆ ನೀರಾದ್ರೆ ನಾವು ಮಡಿಕೊಳ್ಳೋಣ. ಅದಕ್ಕೆ ನಮಗೂ ಬೇಕಾದ್ರೆ ನಾವು ಸ್ವಲ್ಪ ಎಮ್ ಎಲ್ ಎ ಹೇಳಿದ್ದಾರೆ, ಅದು ಬಂದ್ಲಿ ಹಣ ಬಂದ್ಮೇಲೆ ನಾವು ಬೇಕಾದ್ರೆ ಅವರು ನಿಂತ್ಕೊಂಡು ನಾವು ಬೇಕಾದ್ರೆ ಬಂದ್ ಮಾಡೋದ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಎಮ್ ಎಲ್ ಎ ಅವ್ರ ಮೇಲೆ ನಮ್ಗೆ.
ಐವತ್ತು ವರ್ಷ. ಅವ್ನು ನನ್ನ ತಮ್ಮ ಕೆಂಪರಾಜು ಬರ್ತಾರೆ. ಐವತ್ತು ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಆಯುಷು, ಆರೋಗ್ಯ, ಸೌಭಾಗ್ಯ, ಸಕಲ ಸಂಪತ್ತು ಕೊಟ್ಟು ಅವನಿಗೆ ಕಾಪಾಡ್ಲಿ. ಈಗ ನಿನ್ನೆ ಒಂದ್ ವಾರದಿಂದ ಟ್ರಿಪ್ ಹೋಗಿದ್ರು. ಇವಾಗ ಜಸ್ಟ್ ಎರಡು ಗಂಟೆಗೆ ಬಂದ. ಅವನಿಗೆ ಗೊತ್ತಿಲ್ಲ ಇಲ್ಲಿ ಏನೇನ್ ಮಾಡಿದ್ದಾರೆ ಅಂದ್ಬಿಟ್ಟು. ತುಂಬಾ ಖುಷಿ ಆಯ್ತು ತಮ್ಮಂಗೆ. ಅಲ್ಲಿದ್ರು ಸಹ ಇಲ್ಲಿ ಬಂದು ಎಲ್ಲ ಮಾಡ್ತಾ ಇದಾರಲ್ವಾ, ಅರೇಂಜ್ ಮಾಡಿದ್ವು. ಅವ್ನ್ ಬಂದ, ಖುಷಿ ಆಯ್ತು. ಎಲ್ಲಾರು ಫ್ರೆಂಡ್ಗಳೆಲ್ಲ ಬಂದ್ರು, ವಿಶ್ ಮಾಡಿದ್ರು. ಅವ್ನ್ ದೇವರು ಇನ್ನ ಆಯುಷ ಆರೋಗ್ಯ ಕೊಟ್ಟು ಅಭಿವೃದ್ಧಿ ಮಾಡ್ಲಿ. ಇಲ್ಲಿ ವಿಲೇಜ್ ಅಲ್ಲಿ ಎಲ್ಲಾರ್ನು ಸಹ ವಯಸ್ಸಾದವ್ರನ್ನ ಚೆನ್ನಾಗಿ ನೋಡ್ಲಿ ಮಾಡ್ಲಿ ಅನ್ಬಿಟ್ಟು, ನೀರ್ ನೀರಿನ ಬಗ್ಗೆ ಆಗ್ಲಿ ಮತ್ತೆ ರಸ್ತೆ ಬಗ್ಗೆ ಆಗ್ಲಿ, ವಯಸ್ಸಾದವ್ರಿಗೆ ಅವ್ರಿಗೆ ಹಣಕಾಸಿನ ತೊಂದರೆ ಇದ್ರೆ ಅವ್ರಿಗೆ ಪೆನ್ಷನ್ ಬರಲ್ಲ ಅದನ್ ಬಗ್ಗೆ, ಮಕ್ಳಿಗೆ ಅನಾರೋಗ್ಯ ಇದ್ರೆ ರಸ್ತೆಯಲ್ಲಿ ಎಷ್ಟೋ ಜನ ನೋಡ್ಕೊಳ್ಳೋಂಥದ್ದು ಏನೇನೋ ಇರುತ್ತೆ, ಅವ್ರಿಗೆ ಅದನ್ನ ಕೊಟ್ಟು ಬುದ್ಧಿ ಕೊಟ್ಟು.
ಕೆಂಪರಾಜುರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಹುಟ್ಟುಹಬ್ಬದ ದಿನ ಇವತ್ತು ಫಾರಿನಿಂದ ಬಂದಿದ್ದಾರೆ. ಒಂದು ವೀಕ್ ಹೋಗಿ ಒಂದು ವೀಕ್ ಆಯಿತು ಹೋಗಿ. ಮತ್ತೆ ಅವ್ರಿಗೆ ದೇವರು ಆರೋಗ್ಯ ಕೊಟ್ಟು ಕಾಪಾಡಲಿ.
ಹಿತವಾಗಿ ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ ವರುಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
Nelamangala ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.